ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲರಿಗೂ ಪ್ರೇಸ್ ಲಾರ್ಡ್. ಈ ದಿನದ ವಾಕ್ಯ ಜ್ಞಾನೋಕ್ತಿಗಳು ಹದಿಮೂರನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಚನ. ಬೆತ್ತ ಬೆತ್ತ ಹಿಡಿಯದ ಪಿತ ಪುತ್ರನಿಗೆ ಶತ್ರು, ಚೆನ್ನಾಗಿ ಶಿಕ್ಷಿಸುವ ಪಿತ ಪುತ್ರನಿಗೆ ಮಿತ್ರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಾಕ್ಯ ಈ ರೀತಿ ಹೇಳುತ್ತದೆ: ತಂದೆ ಮಕ್ಕಳು ಪಾಪದಲ್ಲಿ ಬಿದ್ದಿದ್ದಾರೆಂದು ಗೊತ್ತಿದ್ದರೂ, ಅವರು ತಪ್ಪು ದಾರಿಯಲ್ಲಿ ನಡೆಯುತ್ತಿದ್ದಾರೆಂದು ಗೊತ್ತಿದ್ದರೂ ಅವರನ್ನು ದಂಡಿಸದೆ ಬಿಟ್ಟರೆ ಆ ಮಕ್ಕಳ ಪಾಲಿಗೆ ಆ ತಂದೆ ಶತ್ರುವಾಗಿರ್ತಾನೆ. ಅದೇ ತಂದೆ ಮಕ್ಕಳು ಪಾಪದಲ್ಲಿದ್ದಾರೆ, ದಾರಿ ತಪ್ಪುತ್ತಿದ್ದಾರೆ ಅಂದ ಅಂದಾಗ ಬೆತ್ತದಲ್ಲಿ ಹೊಡೆಯುವಾಗ ಆ ಮಕ್ಕಳು ಬದಲಾಗುತ್ತಾರೆ. ಅವಾಗ ಆ ಮಕ್ಕಳು ಆ ತಂದೆಯನ್ನು ಸನ್ಮಾನಿಸುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಪ್ಪ, ಪರಿಶುದ್ಧನು ಪರಿಶುದ್ಧನು ಮಹೋನ್ನತನು ಉನ್ನತನು ಆದ ನಮ್ಮ ತಂದೆ, ನಿಮ್ಮ ನಾಮಕ್ಕೆ ಕೋಟ್ಯಾನುಕೋಟಿ ಸ್ತೋತ್ರಪ್ಪ. ಕೊಟ್ಟಂತ ವಾಕ್ಯಗಳಿಗಾಗಿ ಸ್ತೋತ್ರ ಕರ್ತನೆಯಪ್ಪ. ನಿಮ್ಮ ವಾಕ್ಯ ಹೇಳುತ್ತಿದೆಯಲ್ಲಪ್ಪ, ಮಕ್ಕಳು ದಾರಿ ತಪ್ಪುವಾಗ ಕರ್ತನೆ ಸಪ್ಪ ತಂದೆ ಹೊಡೆಯದಿದ್ದರೆ ಸಪ್ಪ ಮಕ್ಕಳು ಸಪ್ಪ ತಂದೆ ಮೇಲೆ ತಿರುಗಿ ಬೀಳುತ್ತಾರೆ ಎಂದು ಹೇಳುತ್ತಿದ್ದೆಯಲ್ಲಪ್ಪ. ಹೌದು ಕರ್ತನೆ, ಹೌದು ರಾಜ ಅಪ್ಪ. ಮಕ್ಕಳು ದಾರಿ ತಪ್ಪುವಾಗ ಕರ್ತನೆ ಅದೇ ತಂದೆ ಅವರನ್ನು ದಂಡಿಸಿದರೆ ಕರ್ತನೆ ಸಪ್ಪ ಸ್ತೋತ್ರ ಕರ್ತನೆ, ಮಕ್ಕಳು ಬದಲಾಗುತ್ತಾರೆ, ಅವರನ್ನು ಸನ್ಮಾನಿಸುತ್ತಾರೆ ಎಂದು ವಾಕ್ಯ ಹೇಳುತ್ತಿದೆಯಲ್ಲಪ್ಪ. ಸ್ತೋತ್ರ ಕರ್ತನೆ. ಈ ವಾಕ್ಯದಂತೆ ಸಪ್ಪ ಎಲ್ಲ ತಂದೆ ತಂದೆಗಳು ಹಾಗೂ ಮಕ್ಕಳು ನಡೆಯುವಾಗ ಒಂದು ಸಹಾಯ ಕೃಪೆಯನ್ನು ದಯಪಾಲಿಸಬೇಕಂತ ಯೇಸುವಿನ ನಾಮದಲ್ಲಿ ಬಿಡುತ್ತೇನೆ ನನ್ನ ತಂದೆ, ಆಮೆನ್.